Hello everyone, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ನಾನು ಲಾಸ್ಟ್ ಏನು ವೀಡಿಯೋ ಹಾಕಿದ್ದೆ ದೇವಸ್ಥಾನಕ್ಕೆಲ್ಲ ಹೋಗಿದ್ದು, ಅದರದ್ದೇ ಕಂಟಿನ್ಯೂಷನ್ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನಿನ್ನೆ ನಾವು ತ್ರಿರಂಗ ದರ್ಶನ ಮಾಡಿ ತುಂಬಾ ಸುಸ್ತಾಗಿತ್ತು, ಎಲ್ಲರಿಗೂ ಕೂಡ ಟಯರ್ಡ್ ಆಗಿತ್ತು. ಯಾಕಂದರೆ ಎಲ್ಲೂ ಕೂಡ ಒಂದು ನಿಮಿಷನೂ ಕೂಡ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಿಲ್ಲ ನಾವು, ಕವರ್ ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು. ಅದರಿಂದಾಗಿ ಎಲ್ಲರಿಗೂ ತುಂಬಾ ಸುಸ್ತಾಗಿತ್ತು. ಇವತ್ತು ಕೂಡ ಅಷ್ಟೇ, ಸ್ವಲ್ಪ ಬೇಗನೆ ಎದ್ದು ರೆಡಿಯಾಗಿ ಹೊರಟಿದ್ದೀವಿ ಆಲ್ರೆಡಿ. ಒಂಬತ್ತು ಗ್ರಹಗಳು ಅಂದರೆ ನವಗ್ರಹಗಳು ಏನಿದೆ ಅದ್ರದ್ದು ದರ್ಶನ ಮಾಡೋಣ ಅಂತ ಹೊರಟಿದ್ದೀವಿ. ಈ ಧನುರ್ಮಾಸದಲ್ಲಿ ನವಗ್ರಹ ಸುತ್ತೋದು, ಹಳ್ಳಿ ಮರ ಸುತ್ತೋದೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಒಂಬತ್ತು ದಿವಸ ಹೋಗಿ ನವಗ್ರಹ ಸುತ್ತೋದು ಒಂದೇ, ಒಂದೇ ದಿವಸದಲ್ಲಿ ಈ ಒಂಬತ್ತು ದೇವಸ್ಥಾನಗಳನ್ನು ನೋಡೋದು ಒಂದೇ, ಆ ಫಲನೇ ಸಿಗುತ್ತೆ ಅಂತಲೇ ಹೇಳ್ತಾರೆ. ಅದರಿಂದಾಗಿಯೇ ನಾವು ಸ್ವಲ್ಪ ಬೇಗನೆ ರೂಮ್ ಬಿಟ್ಟಿದ್ದೀವಿ. ನಾವು ಸ್ಟೇ ಮಾಡಿದ್ದು ಹೋಟೆಲಲ್ಲೇ ನಮಗೊಂದು ಚಾರ್ಟ್ ಕೊಟ್ಟಿದ್ದರು, ಯಾವ್ಯಾವ ದೇವಸ್ಥಾನ ಹತ್ತಿರ ಇದೆ, ಯಾವುದು ದೂರ ಇದೆ ಅಂತ ಅಂದ್ಬಿಟ್ಟು. ಈ ಒಂಬತ್ತು ನವಗ್ರಹಗಳೇನಿದೆ ಅದು ಒಂದೊಂದು ಒಂದೊಂದು ಕಡೆ ಇರುವಂಥದ್ದು, ಎಲ್ಲ ಒಂದೇ ಕಡೆ ಅಂತೂ ಇಲ್ಲ, ಸ್ವಲ್ಪ ಡಿಸ್ಟೆನ್ಸಲ್ಲೇ ಇದೆ ಎಲ್ಲನೂ ಕೂಡ. ಓವರಾಲ್ ಈ ಒಂಬತ್ತು ನವಗ್ರಹ ಟೆಂಪಲ್ಗಳೇನಿದೆ ಅದನ್ನು ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ ಇನ್ನೂರೈವತ್ತರಿಂದ ಇನ್ನೂರ ಎಪ್ಪತ್ತು ಕಿಲೋಮೀಟರ್ ಆಯಿತು ನಮಗೆ. ಯಾಕಂದರೆ ಸ್ಟಾರ್ಟಿಂಗ್ ಒಂದೆರಡು ದೇವಸ್ಥಾನ ಸ್ವಲ್ಪ ಸುತ್ತಾಡ್ಬಿಟ್ಟು ಅದರಿಂದಾಗಿ ರೂಟ್ ಗೊತ್ತಿಲ್ಲದೆ ಅದರಿಂದಾಗಿ ಹೋಟೆಲಲ್ಲಿ ಚಾರ್ಟ್ ಏನು ಕೊಟ್ಟಿದ್ರು ಅದ್ರ ಪ್ರಕಾರ ಹೋಗೋದಾದರೆ ಮೊದಲನೇದಾಗಿ ಚಂದ್ರದೇವ್ರನ್ನ ದರ್ಶನ ಮಾಡಬೇಕು ಅಂತ ಇತ್ತು. ಅದು ಅಲ್ಲದೆ ನಮ್ಮ ಹೋಟೆಲಿಂದ ಸ್ವಲ್ಪ ಹತ್ರನೇ ಇತ್ತು ಅದು ಕೂಡ. ಅದರಿಂದಾಗಿ ಮೊದಲನೇದಾಗಿ ಚಂದ್ರದೇವ್ರನ್ನ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ನೆಕ್ಸ್ಟು ಇನ್ನು ಮಿಕ್ಕ ದೇವಸ್ಥಾನಗಳ ದರ್ಶನಕ್ಕೆ ಹೊರಟು. ಮೊದಲನೇ ದೇವಸ್ಥಾನ ಏನು ಹೋಗಿದ್ದೋ ಅಲ್ಲೇ ಒಂದು ರೂಟ್ ಮ್ಯಾಪ್ ಕೂಡ ಹಾಕಿದ್ರು, ನೆಕ್ಸ್ಟ್ ಈ ದೇವಸ್ಥಾನ ಆದಮೇಲೆ ನೆಕ್ಸ್ಟ್ ಯಾವ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು, ಮತ್ತು ಇಲ್ಲಿಂದ ಅಲ್ಲಿಗೆ ಎಷ್ಟು ಕಿಲೋಮೀಟರ್ ಇದೆ ಅಂತೆಲ್ಲನೂ ರೂಟ್ ಮ್ಯಾಪ್ ಕೂಡ ಹಾಕಿದ್ರು, ಯಾವ ಊರಲ್ಲಿದೆ ಅಂತಲೂ ಕೂಡ ಹಾಕಿದ್ರು. ಬಟ್ ಆದರೆ ಅದನ್ನು ನಾವು ಮ್ಯಾಪಲ್ಲಿ ನೋಡ್ಕೊಂಡು ಹೋಗ್ತೀವಿ ಅಂದರೆ ನಿಜವಾಗ್ಲೂ ಆಗೋದಿಲ್ಲ. ನಾವು ಬೆಳಗ್ಗೆನೇ ಆರೂವರೆ ಏಳು ಗಂಟೆಗೆಲ್ಲ ಮನೆ ಬಿಟ್ಟು ಒಂದು ದೇವಸ್ಥಾನ ದರ್ಶನ ಆಗೋಷ್ಟೊತ್ತಿಗೆ ನಮಗೆ ಸುಮಾರು ಒಂದು ಎಂಟು ಗಂಟೆ ಆಗೋಗಿತ್ತು. ಸ್ಟಾರ್ಟಿಂಗ್ ಎರಡು ದೇವಸ್ಥಾನಕ್ಕೆ ಹೋಗೋದಂತೂ ತುಂಬಾ ಆಟ ಆಡಿಸ್ದಂಗೆ ಆಯಿತು ನಮಗೆ. ಯಾಕಂದರೆ ಮೊದಲನೇದು ಈಸಿಯಾಗಿ ಸಿಕ್ಬಿಡ್ತು, ಎರಡನೇದಕ್ಕೆ ರೀಚ್ ಆಗೋಷ್ಟೊತ್ತಿಗೆ ಸ್ವಲ್ಪ ರೂಟೆಲ್ಲ ಮಿಸ್ ಆಗಿ ರೂಟ್ ಮ್ಯಾಪ್ ಕೂಡ ಅಷ್ಟು ಕರೆಕ್ಟಾಗಿ ತೋರಿಸ್ತಿರ್ಲಿಲ್ಲ, ಅದರಿಂದಾಗಿ ಸ್ವಲ್ಪ ಮಿಸ್ ಆಯಿತು. ಈ ಧನುರ್ಮಾಸದಲ್ಲಿ ಬರೋರಂತೂ ಇದೇ ಕಾರಣಕ್ಕೆ ಬರೋದು, ಒಂದು ನವಗ್ರಹ ಸುತ್ತೋದಕ್ಕಂತಲೇ ಬರ್ತಾರೆ, ಇನ್ನು ಒಂದು ಈ ತ್ರಿರಂಗ ದರ್ಶನ ಮಾಡೋದಕ್ಕಂತಲೇ ಬರ್ತಾರೆ. ತ್ರಿರಂಗ ದರ್ಶನ ಮಾಡಿ ಒಂದು ದಿವಸ ಟೈಮ್ ಇದ್ದರೆ ಸ್ಟೇ ಮಾಡಿ ನೆಕ್ಸ್ಟ್ ಡೇ ನವಗ್ರಹ ಸುತ್ತೋದಕ್ಕಂತ ಹೋಗ್ತಾರೆ. ಅದೇ ಥರ ನಮಗೂ ಇಲ್ಲೂ ಕೂಡ ತುಂಬ ಜನ ಸಿಕ್ಕಿದ್ರು, ಟಿ ಟಿ ಮಾಡಿಕೊಂಡು ಬಸ್ ಮಾಡ್ಕೊಂಡೆಲ್ಲ ಬಂದಿದ್ದರು.
ಆ ಬಸ್ಸು ಟಿ ಟಿಲೆಲ್ಲ ಏನು ಬಂದಿದ್ರು ಅವರಿಂದ ನಮಗಂತೂ ತುಂಬಾ ಅನುಕೂಲ ಆಯಿತು. ಯಾಕಂದರೆ ಅವ್ರ ಹತ್ರ ಮಾತಾಡ್ತಾ ಗೊತ್ತಾಯಿತು ಅವ್ರದ್ದು ಎರಡು ದೇವಸ್ಥಾನ ಕಂಪ್ಲೀಟ್ ಆಗಿದೆ, ಇನ್ನು ನೆಕ್ಸ್ಟು ಹೋಗ್ತಿರೋದೇ ಮೂರನೇ ದೇವಸ್ಥಾನಕ್ಕೆ ಅಂತ. ನಾವು ಕೂಡ ನೆಕ್ಸ್ಟು ಮೂರನೇ ದೇವಸ್ಥಾನಕ್ಕೇ ಹೋಗಬೇಕಿತ್ತು. ಅದರಿಂದಾಗಿ ಅವ್ರನ್ನ ಫಾಲೋ ಮಾಡಿದ್ರೆ ನಾವು ಅವ್ರ ಜೊತೆ ರೀಚ್ ಆಗ್ಬೋದು ಅಂತ ಅಂದ್ಬಿಟ್ಟು ಅವ್ರನ್ನೇ ಫಾಲೋ ಮಾಡೋದಕ್ಕೆ ಶುರು ಮಾಡ್ದು. ಸದ್ಯಕ್ಕೆ ಅವ್ರನ್ನ ಫಾಲೋ ಮಾಡಿದ್ದಕ್ಕೆ ಹೇಗೋ ಎಲ್ಲ ದೇವಸ್ಥಾನನೂ ಕಂಪ್ಲೀಟಾಗಿ ನೀಟಾಗಿ ದರ್ಶನ ಆಯಿತು. ಅದು ಅಲ್ಲದೆ ಅದು ಸ್ವಲ್ಪ ತಮಿಳ್ನಾಡು ಆಗಿರೋದ್ರಿಂದ ಆ ಊರುಗಳ ಹೆಸರುಗಳನ್ನು ಅಷ್ಟು ಸ್ಪಷ್ಟವಾಗಿ ಹೇಳೋಕ್ಕೂ ಬರ್ತಾ ಇರಲಿಲ್ಲ ನಮಗೆ. ಅಲ್ಲಿನ ರೂಟ್ಗಳು ಕೂಡ ಅಷ್ಟು ಗೊತ್ತಿರಲಿಲ್ಲ. ಈ ನವಗ್ರಹ ದರ್ಶನ ಮಾಡಿಸೋದಕ್ಕಂತಾನೆ ಅಲ್ಲಿನೇ ಗೈಡ್ಗಳು ಕೂಡ ಸಿಗ್ತಾರೆ ನಮಗೆ. ಬಟ್ ಆದರೆ ನಾವು ಗೈಡ್ ಯಾರನ್ನೂ ತೊಗೊಂಡಿರಲಿಲ್ಲ. ಆ ಗೈಡ್ಗಳು ಏನು ಬರ್ತಾರೆ ಅವ್ರದ್ದು ಫೀಸು ಅಷ್ಟೇ ತುಂಬಾ ಜಾಸ್ತಿ ಇದೆ. ಟೆನ್ ತೌಸಂಡ್ ಕೇಳಿದ್ರಂತೆ ಅವ್ರು ಟಿ ಟಿಲಿ ಬಂದವರಿಗೆ. ಬಟ್ ಆದರೆ ಅವರು ಫೈವ್ ಟು ಸಿಕ್ಸ್ ತೌಸಂಡ್ ಏನೋ ಫೈನಲ್ ಮಾತಾಡಿಕೊಂಡು ಕರ್ಕೊಂಬಂದಿದ್ರಂತೆ. ಯಾಕಂದರೆ ನಾವು ಕಾರಲ್ಲಿ ಹೋಗಿದ್ರಿಂದ ನಮಗೆ ಕರೆಕ್ಟಾಗಿತ್ತು ಸ್ಪೇಸು. ಅದರಿಂದಾಗಿ ಇನ್ನು ಎಕ್ಸ್ಟ್ರಾ ಪ್ಲೇಯರ್ ಥರ ಬರೋದೇ ಬೇಡ ಆಗಿತ್ತು. ಅದರಿಂದಾಗಿ ಬೇಡ ನೋಡೋಣ ಅಂತ ಅಂದ್ಬಿಟ್ಟು ನಾವೇ ದರ್ಶನಕ್ಕೆ ಹೊರಟು. ಬಟ್ ಆದರೆ ಹೋದ್ಮೇಲೆ ಗೊತ್ತಾಯಿತು, ಒಂದೆರಡು ದೇವಸ್ಥಾನ ಸುತ್ತಾದ್ಮೇಲೆ ಇದು ಯಾಕೋ ಗೊತ್ತಾಗೋದಿಲ್ಲ ರೂಟ್ಗಳು ಅಂತ ಅಂದ್ಬಿಟ್ಟು ಅಲ್ಲಿ ಬಂದಿದ್ದವ್ರನ್ನೇ ಮಾತಾಡಿಸ್ಕೊಂಡು ಅವರು ಹಿಂದೆನೇ ಹೊರಡೋದಕ್ಕೆ ಶುರು ಮಾಡ್ದು. ಈ ದೇವಸ್ಥಾನದಲ್ಲಿ ಒನ್ ಟಿ ಟಿ ಅವ್ರನ್ನ ಫಾಲೋ ಮಾಡಿದ್ರೆ ನೆಕ್ಸ್ಟ್ ದೇವಸ್ಥಾನದಲ್ಲಿ ಇನ್ಯಾರು ಫಾಸ್ಟಾಗಿ ಹೋಗ್ತಾರೆ ಅವ್ರ ಜೊತೆ ಫಾಲೋ ಮಾಡ್ಕೊಂಡು ಹೋಗ್ತಾಯಿದ್ದು. ಒಟ್ನಲ್ಲಿ ಹೇಗೋ ನೀಟಾಗಿ ರೀಚ್ ಆದೋ ಎಲ್ಲ ದೇವಸ್ಥಾನಗಳು ಕೂಡ. ದರ್ಶನವೂ ಕೂಡ ಚೆನ್ನಾಗಾಯಿತು. ಕೆಲವೊಂದು ದೇವಸ್ಥಾನಗಳು ಮಧ್ಯಾಹ್ನದ ಹೊತ್ತು ಕ್ಲೋಸಿಂಗ್ ಇರ್ತಿತ್ತು. ಬಟ್ ಆದರೆ ಅವ್ರೇನಂದರೆ ಫುಲ್ಲು ಕ್ಲೋಸ್ ಮಾಡ್ತಿರ್ಲಿಲ್ಲ, ಕಾಣೋ ಥರ ಬಿಟ್ಟಿದ್ರು. ಅಲ್ಲಿಗೆ ದರ್ಶನ ಮುಗಿಸ್ಕೊಂಡು ಬಂದು ನಾವೊಂದು ಆರರಿಂದ ಏಳು ದೇವಸ್ಥಾನ ಮುಗಿಸ್ಕೊಂಡು ಲಂಚಿಗೆ ಹೋಗೋಣ ಅನ್ನೋ ಪ್ಲ್ಯಾನಿಂಗಲ್ಲಿದ್ದು. ಹಾಗೆಯೇ ಆರಿಂದ ಏಳು ದೇವಸ್ಥಾನ ಮುಗ್ದಾದ್ಮೇಲೆ ಲಂಚಿಗೆ ಹೋದೋ. ಹೋಗೋಷ್ಟೊತ್ತಿಗೆ ಒಂದು ಮೂರುವರೆ ಆಗೋಗಿತ್ತು. ಅದರಿಂದಾಗಿ ಊಟನೇ ಎಲ್ಲೂ ಸಿಗ್ತಾ ಇರಲಿಲ್ಲ. ಯಾಕಂದರೆ ಈ ಹೋಟೆಲ್ಗಳದ್ದು ಒಂದು ರೂಲ್ಸ್ ಇದೆಯಂತೆ, ಮೂರು ಗಂಟೆ ಮೂರುವರೆ ಮೇಲೆ ಊಟಗಳೆಲ್ಲ ಖಾಲಿ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಅದರಿಂದಾಗಿ ಎಲ್ಲೂ ಕೂಡ ಊಟನೇ ಸಿಗಲಿಲ್ಲ ನಮಗೆ. ಲಾಸ್ಟಿಗೆ ಎಲ್ಲ ದೇವ್ರ ದರ್ಶನ ಆದಮೇಲೆ ಇನ್ನೊಂದೇ ಒಂದು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಆವಾಗ ಲಂಚಿಗೆ <laughs> ನಮಗೆ ಅವಕಾಶ ಸಿಕ್ತು. ಆ ಹೋಟ್ಲಲ್ಲಿ ಕೂಡ ಎರಡೋ ಮೂರೋ ಊಟ ಇದ್ದಿದ್ದು ಅಷ್ಟೇ. ನಾವು ನಾಲ್ಕು ಜನ ದೊಡ್ಡೋರೇ ಇದ್ದೋ, ಮೂರು ಜನ ಮಕ್ಕಳು ಬೇರೆ ಇದ್ದರು. ಅದೇ ಊಟನೇ ಅಡ್ಜಸ್ಟ್ ಮಾಡಿಕೊಂಡು ಊಟ ಆದಮೇಲೆ ಇನ್ನು ನೆಕ್ಸ್ಟ್ ದೇವಸ್ಥಾನಗಳನ್ನ ದರ್ಶನ ಮಾಡೋದಕ್ಕಂತ ಹೊರಟು. ನಾವೇನಾದರೂ ಈ ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ಮ್ಯಾಪ್ ಹಾಕ್ಕೊಂಡು ಅವ್ರಿವ್ರನ್ನ ಕೇಳಿಕೊಂಡು ಹೋಗ್ತೀವಿ ಅನ್ನೋದಾದರೆ ನಿಜವಾಗ್ಲೂ ಈ ಒಂಬತ್ತು ದೇವಸ್ಥಾನಗಳನ್ನ ದರ್ಶನ ಮಾಡೋದಕ್ಕೆ ಆಗೋದೇ ಇಲ್ಲ ಒಂದೇ ದಿವಸದಲ್ಲಿ. ಒಂದು ಗೈಡ್ ಇಟ್ಕೋಬೇಕು, ಇಲ್ಲಾಂದರೆ ನಮ್ಮ ಥರ ಯಾರನ್ನಾದ್ರೂ ಒಬ್ರನ್ನ ಫಾಲೋ ಮಾಡಲೇಬೇಕು, ಆವಾಗಷ್ಟೇ ಹೋಗೋಕ್ಕಾಗೋದು. ಟಿ ಟಿ ಬಸ್ಸಲ್ಲಿ ಬಂದಿರೋರ್ಗೆಲ್ಲರಿಗೂ ಕೂಡ ಗೈಡ್ ಇದ್ದರು ಒಬ್ರೊಬ್ಬರು. ಅದರಿಂದಾಗಿ ನಮಗೆ ಅನುಕೂಲ ಆಯಿತು. ಅವ್ರು ಕರೆಕ್ಟ್ ದಾರಿಲೇ ಕರ್ಕೊಂಡು ಹೋಗ್ತಿದ್ರು. ಅದರಿಂದಾಗಿ ಬೇಗ ಬೇಗ ರೀಚ್ ಆದೋ ನಾವು ಕೂಡ. ಅವ್ರು ಸಿಕ್ಕಿಲ್ಲ ಅಂದಿದ್ರೆ ನಮಗೂ ಕೂಡ ತುಂಬಾ ಕಷ್ಟ ಆಗ್ತಿತ್ತು ರೀಚ್ ಆಗೋದಕ್ಕೆ. ಅದು ಅಲ್ಲದೆ ಈ ಒಂಬತ್ತು ದೇವಸ್ಥಾನನಂತೂ ರೀಚ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಎಷ್ಟು ಕಡೆ ನಿಲ್ಲಿಸಿ ನಿಲ್ಲಿಸಿ ಕೇಳೋದಕ್ಕಾಗುತ್ತೆ ಹೇಳಿ ಹೋಗೋರ್ನೆಲ್ಲರ್ನೂ ಆಗೋದಿಲ್ಲ. ಅದರಿಂದಾಗಿ ನೀವೇನಾದ್ರು ಹೋಗೋ ಪ್ಲ್ಯಾನಿಂಗ್ ಇದ್ದರೆ ಒಂದು ಗೈಡ್ ತಗೊಳ್ಳಿ, ಇಲ್ಲಾಂದರೆ ಈ ಥರ ಯಾರನ್ನಾದ್ರೂ ಪರಿಚಯ ಮಾಡಿಕೊಂಡು ಅವ್ರನ್ನ ಫಾಲೋ ಮಾಡೋಕ್ಕೆ ಶುರು ಮಾಡಿ, ಆವಾಗಷ್ಟೇ ದರ್ಶನ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಈ ತಮಿಳ್ನಾಡಲ್ಲಿ ಎಲ್ಲಿಂದ ಎಲ್ಲಿ ನೋಡಿದ್ರು ಕೂಡ ಕಾವೇರಿ ನೀರು ಹರಿದೋಗೋ ಜಾಗನೇ ಕಾಣಿಸ್ತಾ ಇತ್ತು ನನಗಂತೂ.
ಶ್ರೀರಂಗ ಟೆಂಪಲಿಗೆ ಏನು ಹೋಗಿದ್ದೋ ಅದ್ರ ದರ್ಶನ ನಿಮಗೆ ಮಾಡ್ಸೋಕ್ಕಾಗಿರಲಿಲ್ಲ. ಈ ನವಗ್ರಹ ದೇವ್ರುಗಳ್ದಾದ್ರೂ ಮಿಸ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಎಲ್ಲ ದೇವ್ರುಗಳದ್ದು ಕೂಡ ಫೋಟೋ ವೀಡಿಯೋಗಳನ್ನ ಹಾಕಿದ್ದೀನಿ, ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಈ ಒಂಬತ್ತು ಗ್ರಹಗಳಲ್ಲಿ ಒಂದು ನಾಲ್ಕು ದೇವ್ರು ಅಷ್ಟೇ ನನಗೆ ಗೊತ್ತಾಗಿದ್ದು. ಚಂದ್ರ, ಸೂರ್ಯ, ಶುಕ್ರ, ಶನಿ ಇದಷ್ಟೇ ಗೊತ್ತಾಗಿದ್ದು. ಇನ್ನು ಮಿಕ್ಕಿದೆಲ್ಲ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಅಲ್ಲಿ ಬರೆದಿದ್ದನ್ನು ನೋಡಿ ಆಮೇಲೆ ಗೊತ್ತಾಗ್ತಿತ್ತು ಅಷ್ಟೇನೆ. ಅದು ಕೆಲವೊಂದು ಕಡೆ ಅಂತೂ ಬರೀ ತಮಿಳಲ್ಲೇ ಬರೆದಿದ್ರು, ಇಂಗ್ಲೀಷಲ್ಲೂ ಕೂಡ ಬರೆದಿರಲಿಲ್ಲ. ಅದರಿಂದಾಗಿ ಅದು ಗೊತ್ತಾಗ್ತಿರ್ಲಿಲ್ಲ. ಅಲ್ಲಿರೋರನ್ನ ಕೇಳಿಬಿಟ್ಟು ಯಾವುದಿದು ದೇವರು ಅಂತ ಕೇಳಿಕೊಂಡು ದರ್ಶನ ಮಾಡ್ತಿದ್ದು. ಈ ದೇವಸ್ಥಾನಗಳಲ್ಲೂ ಅಷ್ಟೇನೆ ಫೋಟೋಸ್ ಅಲೋನೇ ಇಲ್ಲ. ಪುರೋಹಿತರು ಆ ಕಡೆ ಈ ಕಡೆ ತಿರುಗಿದಾಗ ನಾವು ಫೋಟೋಸ್ಗಳನ್ನ ತಗೊಂಡಿರೋಂಥದ್ದು ಇದನ್ನು. ಈ ಸಂಕ್ರಾಂತಿಗೆ ಎಲ್ಲಾದರೂ ಹೋಗೋ ಪ್ಲ್ಯಾನಿಂಗ್ ಇದ್ದರೆ ನೀವು ತಮಿಳ್ನಾಡು ಕಡೆನೇ ಪ್ಲ್ಯಾನ್ ಮಾಡ್ಕೊಳ್ಬೋದು. ಯಾಕಂದರೆ ಈಗ ಬೆಂಗಳೂರಲ್ಲಿ ತುಂಬಾ ಚಳಿ ಇದೆ. ಸಂಕ್ರಾಂತಿ ಮುಗಿಯೋವರೆಗೂ ತುಂಬಾ ಚಳಿ ಇರುತ್ತೆ ಅಂತ ಅನೌನ್ಸ್ ಆಗಿದೆ. ಅದರಿಂದಾಗಿ ತಮಿಳ್ನಾಡಿಗಾದರೂ ಹೋಗಿ ತುಂಬಾ ಬಿಸಿಲಿದೆ. ಈ ಎರಡು ದಿವಸನೂ ಕೂಡ ನಮಗಂತೂ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಅದು ಅಲ್ಲದೆ ನಾವು ಒಂದು ಕಡೆನೂ ಕೂಡ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಿಲ್ಲ. ಅದರಿಂದಾಗಿ ತುಂಬ ಚೆನ್ನಾಗಿ ದರ್ಶನ ಆಯಿತು, ಬೇಗನೂ ಕೂಡ ಆಯಿತು. ನೀವು ಕೂಡ ಅಷ್ಟೇ ಹೋದರೆ ಮಾತ್ರ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಪಟ್ ಪಟ್ ಅಂತ ಎಲ್ಲ ದೇವಸ್ಥಾನ ದರ್ಶನ ಮುಗಿಸಿ ಆಮೇಲೆ ಬೇಕಾದ್ರೆ ರೆಸ್ಟ್ ಮಾಡಿ. ತಮಿಳ್ನಾಡಲ್ಲಿ ಮಾತ್ರ ಯಾವುದಕ್ಕೆ ಇನ್ವೆಸ್ಟ್ ಮಾಡಿದಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಈ ದೇವಸ್ಥಾನಗಳಿಗಂತೂ ತುಂಬಾ ಇನ್ವೆಸ್ಟ್ ಮಾಡಿದ್ದಾರೆ. ಒಂದೊಂದು ದೇವಸ್ಥಾನಕ್ಕೂ ಕೂಡ ಎಕರೆಗಟ್ಟಲೆಲೇ ಇದೆ, ಬಿಲ್ಡ್ ಆಗಿದೆ ಎಲ್ಲ ಕೂಡ. ಕೆಲವೊಂದು ತುಂಬ ಹಳೆ ದೇವಸ್ಥಾನಗಳು ಕೂಡ ಇದೆ, ಕೆಲವೊಂದು ಈಗ ಆಲ್ಟ್ರ್ ಮಾಡ್ತಿರುವಂಥದ್ದು ಇದೆ. ಮಾತ್ರ ಹೆಜ್ಜೆ ಹೆಜ್ಜೆಗೂ ನೋಡೋ ಅಂಥ ದೇವಸ್ಥಾನಗಳೇ ಜಾಸ್ತಿ ಇರೋ ಅಂಥದ್ದು. ಅದಲ್ಲದೆ ಈ ಒಂಬತ್ತು ದೇವಸ್ಥಾನಗಳಲ್ಲೂ ಕಾಮನ್ ಅಂದರೆ ಶಿವನ ದೇವಸ್ಥಾನ ಫಿಕ್ಸ್ ಆಗಿರುತ್ತೆ. ಮೇಯ್ನು ಶಿವನ ದೇವಸ್ಥಾನ ಇರುತ್ತೆ, ಅದ್ರ ಪಕ್ಕದಲ್ಲಿ ಈ ಗ್ರಹಗಳದ್ದು ಒಂದೊಂದು ಗ್ರಹಗಳದ್ದು ದೇವಸ್ಥಾನಗಳಿದೆ. ಅದು ಯಾಕೆ ಅಂತ ನನಗೆ ಗೊತ್ತಾಗಿಲ್ಲ, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿಗೆ ನನ್ನ ಇವತ್ತಿನ ವೀಡಿಯೋಸ್ನ ಮುಗಿಸ್ತಾ ಇದ್ದೀನಿ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸು ಇಷ್ಟ ಆಗಿದೆ ಏನು ಮಾಡಬೇಕಂತ ಗೊತ್ತಲ್ವಾ, ಲೈಕ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ thank you for watching. See you the next vlog. Bye.